ಸರ್.
ಆ?
ಅದೇ ಸರ್, ನಾಡಿದ್ದು ಎಲೆಕ್ಷನ್ ಕೌಂಟ್ ಉಂಟಲ್ಲ, ಕೌಂಟ್ ಆದ ನಂತರ ಕೂಡ ಎರಡು ಸಾವಿರ ಬರ್ತದ ಸರ್?
ಏನು?
ಅದೇ ಸರ್, ನಾಡಿದ್ದು ಎರಡು ಸಾವಿರ ಬರ್ತದಾ ಅಂತ.
ಅದ್ ನೀ ಯಾವನ್ ಕೇಳಕ್ಕೆ?
ನಾನು ಯಾರಿಂದ ಗೊತ್ತಿಲ್ವಾ? ನೀವು ಎಂತ ಸರ್? ನಾನು Chinthu, Chinthu sullia.
ಎಲ್ಲಿಂದ ತರೋದು ದುಡ್ಡು?
ಸರ್, ನೀವು ಈಗ ಹೀಗೆ ಹೇಳುದು ಸರಿಯಾ?
ಎಲ್ಲಿಂದ ತರಲಿ ದುಡ್ಡು?
ಸರ್,
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಮಷೀನ್ ಎಲ್ಲ ಯಾಕೆ? ಕೆಲವರೆಲ್ಲ ಗೋಡೆಯಲ್ಲಿ ಅಲ್ಲಿ ಇಲ್ಲಿ ಕೋಟಿ ಕೋಟಿ ಇಟ್ಟಿರ್ತಾರೆ, ಅದನ್ನೇ ಕೊಡಿ ಸರ್.
ಇನ್ನು ಮದುವೆ ಆಗಿಲ್ವೇನೆ ನೀನು?
ಚೆಕ್ ನಂಗೆ ನಾಚಿಕೆ ಆಗ್ತದೆ. ನನಗೀಗ ಸ್ವೀಟ್ ಸಿಕ್ಸ್ಟೀನೂ ಆಗ್ಲಿಲ್ಲ, ಸ್ವೀಟ್ ಫೋರ್ಟೀನ್ ಆದಷ್ಟೇ. ಹೇಳಿದಾಗ ನಾನು ಮದುವೆ ಆಗುದಿಲ್ಲ, ಯಾಕೆಂತ ಹೇಳಿದ್ರೆ ಹಣ ಖರ್ಚು ಅಂತ. ಮತ್ತೆ ನೀವು ಕಳಿಸುವ ಎರಡು ಸಾವಿರ ಅಂತ ಸಾಕೇ ಆಗ್ಲಿಕ್ಕಿಲ್ಲ. ಎಂತಕ್ಕೆ ಸುಮ್ಮನೆ ಸುಮ್ಮನೆ ನಾನು ಅದಕ್ಕೆ ನಾನು ಮದುವೆನೇ ಆಗುದಿಲ್ಲ.
ನೀನ್ ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇದೀಯಾ?
ನಾನೀಗ ಹತ್ತನೇ ಕ್ಲಾಸ್ ಅಷ್ಟೇ, ನನಗೆ ಸರಿಯಾಗಿ ಕೋಮಳನೆ ಕಟ್ಟಲಿಕ್ಕೆ ಗೊತ್ತಿಲ್ಲ, ಇನ್ನು ಇನ್ಕಮ್ ಟ್ಯಾಕ್ಸ್ ಎಲ್ಲಿಂದ ಕಟ್ಟುದು?
ಆಗ ನಿಂಗಿಲ್ಲ ಬಿಡು.
ಸರ್ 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 ಸರ್, ನಾನು ನನ್ನ ಬಗ್ಗೆ ಹೇಳ್ತಿರೋದಲ್ಲ, ನನ್ನ ಅಮ್ಮನಿಗೆ ಬರ್ತದಂತ ಹೇಳ್ತಿರೋದು.
ನಾವು ಎರಡ್ ಸಾವಿರ ರೂಪಾಯಿ ಕೊಡೋದು ಗ್ಯಾರಂಟಿ.
ಹಬ್ಬ ಬಚ್ಚಾವ್ ಮಾರೆ, ನನ್ನಮ್ಮ ರಾತ್ರಿ ನಿದ್ದೆ ಕೂಡ ಮಾಡದೆ ಮೊಬೈಲ್ ನೋಡ್ತಾ ಇರ್ತಾರೆ. ಎರಡು ಸಾವಿರದ ಮೆಸೇಜ್ ಬಂತ, ಎರಡು ಸಾವಿರದ ಮೆಸೇಜ್ ಬಂತ ಅಂತ. ಓಹ್, ಪುಣ್ಯಕ್ಕೆ ಬರ್ತದಂತೆ. ಕಾಲ್ ಕಟ್ ಮಾಡ್ಲಿಕ್ಕೆ ಮರ್ತಾಯ್ತು, ಸಾರಿ. ಬರ್ತಂತೆ ಎರಡು ಸಾವಿರ.